ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಕೃಷಿ ಇಲಾಖೆಯ ಬೆಂಗಳೂರು ವಿಭಾಗ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಮಣ್ಣಿನ ಆರೋಗ್ಯ ಕಾಪಾಡಲು ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ನಿಲ್ಲಿಸಬೇಕು. ತಾತ್ಕಾಲಿಕ ಇಳುವರಿಗಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದು ದೀರ್ಘಕಾಲೀನ ತೊಂದರೆಗಳಿಗೆ ಅವಕಾಶ ಮಾಡಿಕೊಡುವುದರಿಂದ ರೈತರು ಸಾವಯವ ಕೃಷಿಯ ಕಡೆಗೆ ಒಲವು ತೋರಬೇಕೆಂದು ಕೃಷಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರು ಮನವಿ ಮಾಡಿದರು.
ಈ ವರ್ಷ ಕೃಷಿ ಪರಿಸ್ಥಿತಿ ಚೆನ್ನಾಗಿದೆ. ಎಲ್ಲ ಕಡೆ ಸ್ಟಿಲ್ ಇವತ್ತಿಗೆ ಮಳೆ ಚೆನ್ನಾಗಾಗಿದೆ. ಇಡೀ ರಾಜ್ಯದಲ್ಲಿ 80% ಮೇಲಾಗಿದೆ, 83-84% ಬಿತ್ತನೆ ಆಗಿದೆ. ನಮ್ಮ ಇಲಾಖೆಯಿಂದ ಏನು ಸಪೋರ್ಟ್ ಮಾಡ್ಬೋದೋ ಎಲ್ಲವನ್ನೂ ಸಹ ಮಾಡಿದ್ದೀವಿ. ಎಲ್ಲೂ ಸಹ ಗೊಬ್ಬರದ ಕಳಪೆ ಗೊಬ್ಬರ ಆಗಲಿ, ಗೊಬ್ಬರದ ಕೊರತೆ ಆಗಲಿ ಇಲ್ಲ. ಬೀಜದ್ದು ಅಷ್ಟೇ. ಸೊ ಹಾಗೆ ಪೆಸ್ಟಿಸೈಡು ಸಹ ಕೊಡ್ತಾ ಇದ್ದೀವಿ. ಈ ನಾವು ಹಾರ್ವೆಸ್ಟು ಯಂತ್ರೋಪಕರಣದೆಲ್ಲ ಒಂದು ಸ್ವಲ್ಪ ಚಿಕ್ಕಬಳ್ಳಾಪುರದಲ್ಲಿ ತೊಂದರೆ ಅಂತ ಹೇಳಿದರೆ ಅದನ್ನು CO ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದ್ದೀವಿ. ಆ ಕಮಿಟಿನಲ್ಲಿ ಅವ್ರು ತೊಗೊಂಡು ಅದನ್ನು ಬಗೆಹರಿಸ್ಲಿಕ್ಕೆ ಹೇಳಿದ್ದೀವಿ. ಇನ್ಸೂರೆನ್ಸ್ದು ಒಂದು ಸ್ವಲ್ಪ ಕಂಪ್ಲೇಂಟ್ ಇದೆ, ಅದನ್ನೆಲ್ಲ ಕಮಿಟಿ ಮಾಡಿದ್ದಾರೆ DC ಅವರು. ಆ ಕಮಿಟಿ ರಿಪೋರ್ಟ್ ನಂತರ DC ಅವರು ಕೋರ್ಟಲ್ಲಿ ಫೈನಲೈಸ್ ಮಾಡ್ತಾರೆ. ಅದಕ್ಕಿಂತ ಹೆಚ್ಚುವರಿಯಾಗಿ ಏನಾರ ಇನ್ಸೂರೆನ್ಸ್ ಕಂಪ್ನಿಗಳು DC advice ತೊಗೊಳ್ಳದೇ ಇದ್ದಾಗ ನಾವು ಸೆಕ್ರೆಟ್ರಿ ಹತ್ರ ಬರುತ್ತೆ, ಸೆಕ್ರೆಟ್ರಿ ಅದನ್ನು ಫೈನಲೈಸ್ ಮಾಡ್ತಾರೆ. ಮಣ್ಣು ಟೆಸ್ಟ್ ಅಂದರೆ ಒಂದು 4 ವರ್ಷ 5 ವರ್ಷಕ್ಕೆ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ಬದಲಾವಣೆಗೆ ಅಲ್ಲಿ ಅದರ ಅಡ್ವೈಸ್ ಮಾಡಬೇಕಾಗುತ್ತೆ. ನಾವು ಅವರ ರೈತರಿಗೆ ಅದರ ತಿಳುವಳಿಕೆಯನ್ನು ಕೊಡಬೇಕಾಗುತ್ತೆ. ಆ ರೀತಿ ಎಲ್ಲ ಮಾಡಬೇಕು ಅಂತ ಹೇಳಿದ್ದೀವಿ. ಈ ಸಲ ಬದಲಾವಣೆ ಮಾಡೋಕ್ಕಾಗಲ್ಲ. ರೈತರು ಏನಾಗುತ್ತೆ, ನಾನು ಗೊಬ್ಬರ ಹಾಕಿದ್ರೆ ಜಾಸ್ತಿ ಬರುತ್ತೆ, DAP ಹಾಕಿದ್ರೆ ಜಾಸ್ತಿ ಬರುತ್ತೆ ಅನ್ನೋದು ಇರುತ್ತೆ. ಅವರಿಗೆ ಅದನ್ನು ಕನ್ವಿನ್ಸ್ ಮಾಡಬೇಕಲ್ಲ, ಅವರು ಹಾಕಿ ನೋಡಬೇಕಲ್ಲ, ಡೆಮಾನ್ಸ್ಟ್ರೇಟ್ ಮಾಡಬೇಕು. ಒಂದು ಬಾರಿ ಅವರು ಒಂದು ಬೆಳೆಗೆ ಟ್ರಯಲ್ ಮಾಡಿದ್ರೆ ಅಟ್ಲೀಸ್ಟ್ 4 ಎಕರೆ ಇರೋನು ಅರ್ಧ ಎಕರೆಗೆ ಹಾಕಿ ನೋಡಿದ್ರೆ ಅವನಿಗೆ ಗೊತ್ತಾಗುತ್ತೆ. ಅವಾಗ ಪರವಾಗಿಲ್ಲ, ನಾವು ಕಡಿಮೆ ಮಾಡಿದ್ರು ಬಟ್ ಇಳುವರಿ ತಗೋಬೋದು. ಆ ಥರ ಪ್ರಯತ್ನ ಮಾಡ್ತೀವಿ.
ಕೊತ್ತನೂರು ಗ್ರಾಮದ ಗೌರಮ್ಮ ಅವರು ಕೇವಲ 2 ಎಕರೆ ಸ್ವಂತ ಜಮೀನಿನಲ್ಲಿ ಸಾವಯವ ಕೃಷಿಯನ್ನು ಕೈಗೊಂಡು ಮಹತ್ತರ ಹೆಸರು ಗಳಿಸಿ ನೆಮ್ಮದಿಯ ಜೀವನವನ್ನು ರೂಪಿಸಿಕೊಳ್ಳುವ ಮೂಲಕ ಇತರರಿಗೆ ಮಾದರಿ ಮಹಿಳೆಯಾಗಿದ್ದಾರೆ ಎಂದು ಸಚಿವರು ಗೌರಮ್ಮನವರಿಗೆ ಅಭಿನಂದನೆ ತಿಳಿಸಿದರು.
ಒಬ್ಬ ಹೆಣ್ಣು ಮಗಳು ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ ಅಂದ್ರೆ ನಾವು ಅವ್ರ ಹತ್ರ ಕಲಿಬೇಕಾದ್ರು ನಾವು ನೀವೆಲ್ಲರೂ ಬಹಳ ಇದೆ. ನಾವು 10 ಎಕರೆ ಇಟ್ಕೊಂಡು ಸಾಲ ಮಾಡಿ ಅನೇಕರು ಆತ್ಮಹತ್ಯೆಗೆ ಶರಣರಾಗ್ತಾರೆ, ಅನೇಕರು ಆಸ್ತಿ ಮಾರ್ಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾರೆ, ಅನೇಕ ಸಮಸ್ಯೆಗಳನ್ನ ಎದುರಿಸ್ತೀವಿ. ಬರೀ 2 ಎಕರೆ ಇಟ್ಕೊಂಡು ಒಬ್ಬ ಹೆಣ್ಣು ಮಗಳು, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಅವರನ್ನ ವಿದ್ಯಾಭ್ಯಾಸ ಮಾಡಿ ಯಜಮಾನರನ್ನು ಜೊತೆನಲ್ಲಿ ಇವತ್ತು ಇಬ್ಬರಿಗೂ ಸಂಪೂರ್ಣವಾಗಿ ತೊಡಗಿಸ್ಕೊಂಡು 2 ಎಕರೆ ಒಳಗಡೆ ಅವರು ಒಬ್ಬ ಅಧಿಕಾರಿ ಯಾರು ಒಂದು ವಿದ್ಯಾಭ್ಯಾಸ ಮಾಡಿ ಒಂದು ಉದ್ಯೋಗವನ್ನು ಪಡ್ಕೊಂಡು ನೆಮ್ಮದಿನಲ್ಲಿ ಜೀವನ ಮಾಡ್ತಾರೋ ಅವರಿಗಿಂತ ಸುಸಜ್ಜಿತವಾದಂಥ ನೆಮ್ಮದಿಯಿಂದ ಇವತ್ತು ಜೀವನವನ್ನು ನಡೆಸ್ತಕ್ಕಂಥದಕ್ಕೆ ಬಂದಿದೆ.
ಇದೇ ಸಂದರ್ಭದಲ್ಲಿ ಕೃಷಿಕ ಮಹಿಳೆ ಗೌರಮ್ಮ ಅವರು ಮಾತನಾಡಿ, ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಳ್ಳುವುದರ ಜೊತೆಗೆ ಭೂಮಿಗೆ ರಾಸಾಯನಿಕ ಗೊಬ್ಬರಗಳನ್ನು ಸಿಂಪಡಣೆ ಮಾಡಿದರೆ ಭೂಮಿಯು ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಮೊದಲು ಮಣ್ಣಿನ ಆರೋಗ್ಯವನ್ನು ಕಾಪಾಡುವತ್ತ ಗಮನ ಹರಿಸಬೇಕು ಎಂದು ಹೇಳಿದರು.
ಈಗ ಮಣ್ಣೇ ಕಣ್ಣು, ಪ್ರತಿಯೊಂದು ನಾವು ಮಣ್ಣೇ ಆಧಾರವಾಗಿ ಇಟ್ಟುಕೋಬೇಕು. ಮಣ್ಣೇ ಜೀವ, ಮಣ್ಣೇ ದೈವ, ಮಣ್ಣೇ ಚಿನ್ನ, ಮಣ್ಣೇ ಕಾಯಕ. ಒಂದು ಕವಿ ಆಗ್ಬೇಕಾದ್ರೆ ಅದು ಮಣ್ಣೇ ಮುಖ್ಯ. ಆಧ್ಯಾತ್ಮಿಕ ಬರ್ಬೇಕಾದ್ರೆ ಮಣ್ಣೇ ಮುಖ್ಯ. ಮಣ್ಣನ್ನೇ ನಾವು ಹಾಳು ಮಾಡಿದ್ವಿ ಅಂದ್ರೆ ನಾವು ಮುಂದೆ ಏನು ಸಿಗಲಿಕ್ಕಾಗ್ಲಿಕ್ಕಿಲ್ಲ. ಮುಂದೆ ಜೀವನಕ್ಕೆ ನಾವ್ ಏನ್ ಮಾಡ್ತೀವಿ? ಮಕ್ಕಳಿಗೆ ಮೊಮ್ಮಕ್ಳು ಬಳುವಳಿ ಇವಾಗ ಏನ್ ಕೊಡ್ತೀವಿ? ನಾವೊಂದು ಗ್ರಹನಾಗಿ ಭೂಮಿನ ಮಾರ್ಪಾಟ್ ಮಾಡ್ಬೇಕಾ, ಇಲ್ಲ ಭೂಮಿ ತಾಯಿನ ಉಳಿಸ್ಬೇಕಾ?
ಈ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ ಎಂಸಿ ಸುಧಾಕರ್, ಶಾಸಕರಾದ ಪ್ರದೀಪ್ ಈಶ್ವರ್, ಕೆಎಚ್ ಪುಟ್ಟಸ್ವಾಮಿ ಗೌಡ, ಕೃಷಿ ಆಯುಕ್ತರಾದ ವೈಎಸ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಸಿಇಒ ಆದ ಪ್ರಕಾಶ್ ನಿಟ್ಟಾಲಿ, ಅಪರ ಜಿಲ್ಲಾಧಿಕಾರಿ ಡಾ ಎನ್ ಭಾಸ್ಕರ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಹಾಗೂ ಬೆಂಗಳೂರು ಕಂದಾಯ ವಿಭಾಗ ವ್ಯಾಪ್ತಿಯ ಸುಮಾರು 8 ಜಿಲ್ಲೆಗಳ ಕೃಷಿ ಜಂಟಿ ನಿರ್ದೇಶಕರು, ಉಪನಿರ್ದೇಶಕರು ಹಾಜರಿದ್ದರು.
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಜಿಕೆವಿಕೆ ಆವರಣದಲ್ಲಿ Global Bio India road show ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅತಿಥಿಗಳಾಗಿದ್ದ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾ ಎಸ್.ವಿ. ಸುರೇಶ್ ಅವರು ಮಾತನಾಡಿ, ಕೃಷಿಯಲ್ಲಿ ನವೋದ್ಯಮಗಳ ಅಳವಡಿಕೆಯಿಂದ ಕೃಷಿಯ ದಿಕ್ಕನ್ನೇ ಬದಲಿಸಬಹುದು. 2014ರಲ್ಲಿ ಕೃಷಿಗೆ ಸಂಬಂಧಿಸಿದಂತೆ ರಾಷ್ಟ್ರದಾದ್ಯಂತ ಕೇವಲ 500 ನವೋದ್ಯಮಗಳಿದ್ದವು. ಪ್ರಸ್ತುತ 8,000ಕ್ಕೂ ಹೆಚ್ಚು ನವೋದ್ಯಮಗಳು ಕಾರ್ಯನಿರ್ವಹಿಸುತ್ತಿವೆ. ರೈತರ ಆದಾಯವನ್ನು ದ್ವಿಗುಣಗೊಳಿಸುವ ನಿಟ್ಟಿನಲ್ಲಿ ನವೋದ್ಯಮ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಿದ್ದು, ಪ್ರತಿಯೊಬ್ಬ ರೈತರು ಕೃಷಿಯನ್ನು ಉದ್ದಿಮೆಯ ರೀತಿ ಕಾರ್ಯಗತಗೊಳಿಸಿದಾಗ ಮಾತ್ರ ಆರ್ಥಿಕವಾಗಿ ಕೃಷಿ ಸದೃಢವಾಗಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
The project will give him something back once it is invested. But unfortunately, most of us are forgetting this return on investment, but we are simply promoting the concepts. And that is what I was discussing with Dr. Veena also. Ultimately, that product should result in.
ಈ ಕಾರ್ಯಕ್ರಮದಲ್ಲಿ ಪ್ರೋಗ್ರಾಮ್ಸ್ನ ಹಿರಿಯ ವ್ಯವಸ್ಥಾಪಕರಾದ ಡಾಕ್ಟರ್ ಆರ್ಷಿ ಮೆಹಬೂಬ್, ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದ doctor KS Narayanaswamy, agri innovation ಸೆಂಟರ್ನ ಮುಖ್ಯಸ್ಥರಾದ ಡಾಕ್ಟರ್ ವೀಣಾ ಎಸ್ ಅನಿಲ್ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು, ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಕಳೆದ 50 ವರ್ಷಗಳ ಹಿಂದೆ ಪಾಂಡಿಚೇರಿಯಲ್ಲಿ ಕೇಂದ್ರ ಸರ್ಕಾರ ಆರಂಭಿಸಿದ ಕೃಷಿ ವಿಜ್ಞಾನ ಕೇಂದ್ರ ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ. 50 ವರ್ಷಗಳ ಸಾರ್ಥಕ ಸೇವೆ ಸಲ್ಲಿಸಿರುವ ಕೃಷಿ ವಿಜ್ಞಾನ ಕೇಂದ್ರಗಳು ಸಾಂಪ್ರದಾಯಿಕ ಕೃಷಿಯಿಂದ ಹಿಡಿದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒದಗಿಸುವ ಮೂಲಕ ರೈತರ ಜೊತೆಯಲ್ಲಿ ಹೆಜ್ಜೆ ಹಾಕುತ್ತಿವೆ. ರೈತರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲು ಮಹತ್ತರ ಕೊಡುಗೆ ನೀಡಿರುವ ಕೃಷಿ ವಿಜ್ಞಾನ ಕೇಂದ್ರಗಳ ಸುವರ್ಣ ಮಹೋತ್ಸವವನ್ನು ಕೋಲಾರದಲ್ಲಿ ಇತ್ತೀಚೆಗೆ ಆಚರಿಸಲಾಯಿತು. ಸುವರ್ಣ ಮಹೋತ್ಸವದ ಸಂಭ್ರಮದ ಅಂಗವಾಗಿ ಪಾಂಡಿಚೇರಿಯಿಂದ ಹೊರಟಿರುವ ಜ್ಯೋತಿಯನ್ನು ಕೋಲಾರದಲ್ಲಿ ಸಂಭ್ರಮದಿಂದ ಸ್ವಾಗತಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಆಗಮಿಸಿದ್ದ ಜ್ಯೋತಿಯನ್ನು ಕೋಲಾರದಲ್ಲಿ ಚಿಕ್ಕಬಳ್ಳಾಪುರ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಪಾಪಿ ರೆಡ್ಡಿ ಅವರು ಕೋಲಾರ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಶಿವಾನಂದ ಹೊಂಗಲ್ರವರಿಗೆ ಹಸ್ತಾಂತರ ಮಾಡಿದರು. ಈ ಕಾರ್ಯಕ್ರಮವನ್ನು ಕೋಲಾರ ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಆದ ಡಾಕ್ಟರ್ ವೆಂಕಟೇಶಲು ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೃಷಿ ವಿಜ್ಞಾನ ಕೇಂದ್ರಗಳು ರೈತರಿಗೆ ತಾಂತ್ರಿಕ ಮಾಹಿತಿ ಮತ್ತು ಅರಿವು ಮೂಡಿಸುತ್ತಿವೆ. ಕೃಷಿ ವಿಜ್ಞಾನ ಕೇಂದ್ರಗಳು ಯಶಸ್ವಿಯಾಗಿ ನಡೆಯಲು ಕೇಂದ್ರ ಸರ್ಕಾರ ತಂತ್ರಜ್ಞಾನ ಮತ್ತು ಅನುದಾನವನ್ನು ಒದಗಿಸಿದೆ ಎಂದು ತಿಳಿಸಿದರು.
ಸಾಕಷ್ಟು ರೈತರಿಗೆ ತಾಂತ್ರಿಕತೆಗಳನ್ನು ಮುಟ್ಟಿಸೋದಕ್ಕೆ ಕೃಷಿ ವಿಜ್ಞಾನ ಕೇಂದ್ರಗಳ ಮಹತ್ವವನ್ನು ಅದು ತಿಳಿಸ್ಕೊಡ್ತು. ಯಶಸ್ವಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಏನು ತಜ್ಞರು ಬೇಕು ಮತ್ತು ಅದಕ್ಕೆ ಬೇಕಾದಂಥ ಹಣ ಸಹಕಾರ ಮತ್ತು ತಂತ್ರಜ್ಞಾನಗಳು ಪೂರ್ತಿಯಾಗಿ ಕೇಂದ್ರ ಸರ್ಕಾರದಿಂದ ಬರೋದ್ರಿಂದಾಗಿ ಬಹಳ ಯಶಸ್ವಿಯಾಗಿ ಅವು ಕಾರ್ಯನಿರ್ವಹಿಸ್ತವೆ. ಕೃಷಿ ವಿಜ್ಞಾನ ಕೇಂದ್ರಗಳು ಏನಂದ್ರೆ ಇವು ರೈತರು ಮತ್ತು ವಿಜ್ಞಾನಿಗಳ ಮಧ್ಯೆ ಇರುವಂಥ ಒಂದು ಕೊಂಡಿ. ವಿಜ್ಞಾನಿಗಳು ಅನೇಕ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸ್ತಾರೆ, ಅದನ್ನ ನೇರವಾಗಿ ರೈತರು ಅಡಾಪ್ಟ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗಿರುತ್ತೆ. ಯಾಕಂದ್ರೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಕೊಟ್ಟರೂ ಸಹ ಅದು ಫೀಲ್ಡ್ಗೆ ಹೋಗ್ಬೇಕಾದ್ರೆ, ಅದು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಸಾಕಷ್ಟು ತಾಂತ್ರಿಕ ಮಾಹಿತಿ ಬೇಕಾಗುತ್ತೆ. ಅಂಥ ಮಾಹಿತಿಯನ್ನ ಅವರ ಭಾಷೆಯಲ್ಲಿ ಅವರಿಗೆ ಅರ್ಥ ಆಗುವಂಥ ಒಂದು ಮಾದರಿಯಲ್ಲಿ ಪ್ರಾತ್ಯಕ್ಷಿಕೆಗಳನ್ನ ಮತ್ತೆ ಪ್ರಯೋಗಗಳನ್ನ ಮಾಡಿಕೊಂಡು ರೈತರಿಗೆ ತಲುಪಿಸುವಂಥ ಒಂದು ಕೆಲಸ ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡ್ತವೆ. ವಿಜ್ಞಾನಗಳನ್ನು ಮುಟ್ಟಿಸೋದಕ್ಕೆ ಕೆಲಸ ಮಾಡುವಂಥದ್ದು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾ ಪಾಪಿರೆಡ್ಡಿ ಅವರು ಮಾತನಾಡಿ, ಕೃಷಿ ವಿಜ್ಞಾನ ಕೇಂದ್ರಗಳು ರೈತರಿಗೆ ಹೊಸ ತಳಿಗಳು ಮತ್ತು ತಂತ್ರಜ್ಞಾನವನ್ನು ತಲುಪಿಸುತ್ತಿವೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಬಿಡುಗಡೆ ಮಾಡಿರುವ ಮೊಬೈಲ್ ಆಪ್ ಮೂಲಕ ರೈತರಿಗೆ ಮಾಹಿತಿ ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಹಿಂದೆ ಎಲ್ಲ ನಷ್ಟ ಯಾವ ಯಾವ ರೀತಿ ಆಗ್ತಿತ್ತಂದ್ರೆ ಪ್ರಕೃತಿ ವಿಕೋಪಗಳಿಂದ ಅಥವಾ ಬರ ಬರೋದ್ರಿಂದ. ಈಗ ಆ ಥರ ಅಲ್ಲ. ಕೆಲವು ರೋಗಗಳ ಬಗ್ಗೆನೇ ಗೊತ್ತಿಲ್ಲ, ಕೆಲವು ಕೀಟನಾಶಕಗಳು ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕು ಅಂತ ಗೊತ್ತಿಲ್ಲ. ಆದರೆ ವಿಜ್ಞಾನ ಎಷ್ಟೋ ಮುಂದುವರೆದಿದೆ. ಸೊ ಈ ತಂತ್ರಜ್ಞಾನಗಳು ನಮಗೆ ನಮ್ಮ ಬೆರಳು ತುದಿಗಳಲ್ಲೇ ಇದ್ದಾವೆ. ನೀವು ಏನು ಬೇಕಾದ್ರೂ ಮಾಹಿತಿಯನ್ನು ಪಡ್ಕೋಬೋದು. ಇವತ್ತು ಮೊಬೈಲ್ ಆ್ಯಪ್ಗಳು ಬಂದಿದ್ದಾವೆ. ಈಗ ಮೊನ್ನೆ ತಾನೇ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ರು. ರೈತರು ತಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲಿ ಮಾರ್ಕೆಟಿಂಗ್ ಇದೆ, ಎಲ್ಲಿ ಸೀಡ್ಸು ಸಿಗ್ತವೆ, ಯಾವ ರೋಗ ಬರ್ತದೆ, ಅದರ ತೀವ್ರತೆ ಎಷ್ಟಿದೆ, ಅದನ್ನು ಯಾವ ಥರ ಮ್ಯಾನೇಜ್ ಮಾಡಬೇಕು, ಈ ಎಲ್ಲವೂ ಕೂಡ ಇವತ್ತು ಮೊಬೈಲ್ ಆ್ಯಪ್ಗಳಲ್ಲಿ ನೀವು ನೋಡ್ಬೋದು.
ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾ ಶಿವಾನಂದ ಹೊಂಗಲ್ರವರು ಮಾತನಾಡಿ, ಕೃಷಿ ವಿಜ್ಞಾನ ಕೇಂದ್ರಗಳು ರೈತರಿಗೆ ಆಧುನಿಕ ಕೃಷಿ ಜ್ಞಾನವನ್ನು ತಲುಪಿಸುವಲ್ಲಿ ಹೇಗೆ ಸಹಕಾರಿಯಾಗಿವೆ ಎನ್ನುವ ಕುರಿತು ವಿವರಿಸಿದರು.
ಮುಖ್ಯವಾಗಿ ಈ ಸಂಶೋಧನೆಗಳಿಂದ ಹೊರಬಂದಿರತಕ್ಕಂಥ ತಂತ್ರಜ್ಞಾನಗಳು ಮತ್ತು ರೈತರ ಮಧ್ಯೆ ಕೊಂಡಿಯಾಗಿ ನಮ್ಮ ಈ ಕೃಷಿ ವಿಜ್ಞಾನ ಕೇಂದ್ರಗಳು ಕೆಲಸ ಮಾಡ್ತಾ ಇದ್ದಾವೆ. ಈ ಸಾಂಪ್ರದಾಯಿಕ ಕೃಷಿಯಿಂದ ಹಿಡಿದು ಈ ಅತ್ಯಾಧುನಿಕ ತಂತ್ರಜ್ಞಾನಗಳ ಅಳವಡಿಕೆಯಲ್ಲಿ ನಾವು ನಮ್ಮ ರೈತರ ಜೊತೆ ಕೈ ಹಿಡಿದು ಹೆಜ್ಜೆ ಹಾಕ್ತಾ ಇದ್ದೀವಿ. ಕೃಷಿ ವಿಜ್ಞಾನ ನೈಸರ್ಗಿಕ ಕೃಷಿಯಲ್ಲೂ ಕೂಡ ಅವರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಅತ್ಯಾಧುನಿಕ ಕೃಷಿ ತಂತ್ರಜ್ಞಾನಗಳಿದ್ದೀನಿ, ಅವುಗಳ ಅಳವಡಿಕೆಯಲ್ಲೂ ಕೂಡ ನಾವು ರೈತರ ಜೊತೆಗೆ ಹೆಜ್ಜೆ ಹಾಕ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಕೆವಿಕೆಗಳು ಒಂದು ನಾಲೆಜ್ ಅಂಡ್ ರಿಸೋರ್ಸ್ ಸೆಂಟರ್ ಆಗಿ ಇವತ್ತು ಜಿಲ್ಲೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಇದು ಯೋಜನೆಯಾಗಿ ಶುರು ಮಾಡಿರ್ತಕ್ಕಂಥದ್ದು ಕೆವಿಕೆ ಅನ್ನೋದು. ಆ ಕೆವಿಕೆಗಳು ಕೃಷಿ ರಂಗದಲ್ಲಿ ಮಾಡ್ತಕ್ಕಂಥ ಒಂದು ಇಂಪ್ಯಾಕ್ಟ್ ಏನಿದೆ ಅದು ತುಂಬಾ ಚೆನ್ನಾಗಿದೆ. ಹಾಗಾಗಿ ಅದನ್ನ ಇನ್ನೂ ಕೂಡ ಮುಂದುವರಿಸ್ತಾ ಇದೆ. ಇದೊಂದೇ 50 ವರ್ಷಗಳ ಒಂದು ಸುದೀರ್ಘ ಅವಧಿಯ ಸ್ಕೀಮ್ ನಮ್ಮ ದೇಶದಲ್ಲಿ ಇದೆ ಅಂತ ಹೇಳೋದಾದ್ರೆ.
ಇದೇ ಸಂದರ್ಭದಲ್ಲಿ ಹೊಗಳಗೆರೆ ಸಂಶೋಧನಾ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಜಗದೀಶ್ ಅವರು ಮಾತನಾಡಿ, ಪಾರ್ಥೇನಿಯಂ ಕಳೆಯ ದುಷ್ಪರಿಣಾಮಗಳು ಹಾಗೂ ನಿವಾರಣೆಯ ಬಗ್ಗೆ ಮಾಹಿತಿ ನೀಡಿದರು.
This parthenium is classified into three categories. First one is so physical method, chemical method and biological methods. Okay. So what is mean by physical methods? Physical methods ಹಂಗಂದ್ರೆ ಏನು ಅಂತಂದ್ರೆ it is plowing and burning and weeding. So ಕೈಯಿಂದ ಕಿತ್ತಕಾಯಿ. ಓಕೆ, ಫ್ಲೋಯಿಂಗ್ ಅಂಡ್ ಬರ್ನಿಂಗ್ ಅಂತಂತಂದ್ರೆ ಸೊ ನಾವು ಕಲ್ಟಿವೇಟರ್ ಆಗಿರ್ಬೋದು, ನೇಗಿಲಾಗಿರ್ಬೋದು, ಕುಂಟೆ ಆಗಿರ್ಬೋದು, ಅದನ್ನೆಲ್ಲ ತೆಗೆದು ಒಂದ್ ಕಡೆ ಹಾಕಿ ಅದನ್ನ ಸುಟ್ಟಾಗುತ್ತೆ. ಅದಕ್ಕೆ plowing and burning method. Coming to the chemical methods, systemic approaches. Systemic approach means weedicides ನಾವು ಸ್ಪ್ರೇ ಮಾಡುವಂಥದ್ದು. ಸೊ ಗ್ಲೈಫೋಸೇಟ್ ಆಗಿರ್ಬೋದು, ಪ್ಯಾರಾಕೋಟ್ ಆಗಿರ್ಬೋದು, ಮೆಟ್ರಿಬ್ಯೂಜಿನ್ ಆಗಿರ್ಬೋದು, ಸೊ ಆಕ್ಸಿಫ್ಲೋರೋಫಿನ್ ಆಗಿರ್ಬೋದು, ಓಕೆ, ಸೊ 2,4-D ಆಗಿರ್ಬೋದು, ಸೊ ಸೋಡಿಯಂ ಕ್ಲೋರೈಡ್ ಆಗಿರ್ಬೋದು, whatever it may be, it is chemical is chemical. So it is followed in chemical methods. Coming to the biological method, so it is allelopathic effect, allelopathic plant. Okay, so insect and beetles, and one more is competitive plants, and last one is microorganism and pathogens.
ಈ ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿಗಳು, ತಜ್ಞರು, ರೈತರು ಸೇರಿದಂತೆ ಇನ್ನಿತರೆ ಗಣ್ಯರು ಭಾಗವಹಿಸಿದ್ದರು.
ಮೊದಲು ಈ ಕೃಷಿ ವಿಶ್ವವಿದ್ಯಾಲಯ, ಮೊದಲು ತೋಟಗಾರಿಕೆ ಕೃಷಿ ವಿಶ್ವವಿದ್ಯಾಲಯ ಎರಡೂ ಒಂದು ಇದ್ದಾಗ ವಿಸ್ತೀರ್ಣ ಅಧಿಕಾರಿಗಳಂತ, ವೆಕ್ಸೇಷನ್ ಗೈಡ್ ಅಂತ ನೇಮಕಾತಿ ಮಾಡಿದ್ರು ಅವರು. ಆಗ ಮಾಡಿದ್ದಾಗ ಪ್ರತಿದಿನ ಆ ವಿಸ್ತೀರ್ಣ ಅಧಿಕಾರಿಗಳು ಪ್ರತಿದಿನ ಒಂದು 8-9 ಗಂಟೆಗೆ ಆ ಒಂದು ಅಧಿಕಾರಿ ರೈತರ ಹತ್ರ ಬರ್ತಿದ್ರು. ರೈತರ ಹತ್ರ ಬಂದು ತೋಟಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ ಅಲ್ಲಿ ಏನು ವಿಶ್ವವಿದ್ಯಾಲಯದಲ್ಲಿ ಆವಿಷ್ಕಾರಗಳು, ಸಂಕರಣ ತಳಿಗಳು, ಹೊಸ ಹೊಸ ತಳಿಗಳು ಬರ್ತವೆ, ಅಲ್ಲಿ ಆಗಿರ್ತಕ್ಕಂಥ ಹೊಸ ಹೊಸ ಆವಿಷ್ಕಾರಗಳಿಗೂ ವ್ಯತ್ಯಾಸ ಒಂದು ಗುಂಟೆ 2 ಗುಂಟೆ ಅದು ಇದು ಬೆಳೆದು ನೋಡಿಸಿ ಆ ಒಂದು ಬಹಳ ಕಷ್ಟ ಇತ್ತು. ಅವರು ಬದಲಾವಣೆ ಮಾಡ್ಬೇಕಂದ್ರೆ ರೈತರಿಗೆ ಒಪ್ತಾನೆ ಇರಲಿಲ್ಲ. ಅವರು ಬಂದು ಅವರ ಶ್ರಮ ಬಹಳ ಇತ್ತು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಾಚೀನ ಕಾಲದಿಂದಲೂ ಎಳ್ಳು ಭಾರತೀಯ ಪಾಕಪದ್ಧತಿಯ ಪ್ರಮುಖ ಭಾಗವಾಗಿದೆ. ಸಿಹಿ ತಿನಿಸುಗಳು, ಪಾನೀಯಗಳ ರುಚಿ ಮತ್ತು ವಿನ್ಯಾಸಕ್ಕೆ ಒತ್ತು ನೀಡುವುದರಿಂದ ಹಿಡಿದು ಪೌಷ್ಟಿಕಾಂಶವನ್ನು ಹೆಚ್ಚಿಸುವವರೆಗೆ ಎಳ್ಳನ್ನು ಅದರ ಹಲವಾರು ಆರೋಗ್ಯ ಪ್ರಯೋಜನಗಳಿಗೆ ಬಳಸಲಾಗುತ್ತದೆ. ಎಳ್ಳನ್ನು ನಮ್ಮ ದೇಶದಲ್ಲಿ ಪ್ರಮುಖವಾಗಿ ಎಣ್ಣೆಕಾಳು ಬೆಳೆಯಾಗಿ ಉತ್ಪಾದಿಸಲಾಗುತ್ತದೆ. ಆರೋಗ್ಯಕ್ಕೆ ಪೂರಕ ಅಂಶಗಳನ್ನು ಹೊಂದಿರುವ ಎಳ್ಳಿನ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಲು ಕೃಷಿ ವಿಶ್ವವಿದ್ಯಾನಿಲಯಗಳು ನಿರಂತರ ಕೆಲಸವನ್ನು ಮಾಡುತ್ತಾ ಬಂದಿವೆ. ಇದೇ ನಿಟ್ಟಿನಲ್ಲಿ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ತಜ್ಞರು GKVK S1 ಎನ್ನುವ ಎಳ್ಳಿನ ನೂತನ ತಳಿಯೊಂದನ್ನು ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದ್ದಾರೆ. ಈ ತಳಿಯ ಗುಣಲಕ್ಷಣಗಳು ಮತ್ತು ಪ್ರಾಮುಖ್ಯತೆಯ ಕುರಿತು ತಜ್ಞರಾದ ಡಾಕ್ಟರ್ ಲತಾ HS ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಒಂದು ಮಳೆಯ ಒಂದು ಏರುಪೇರಿಂದ ನಾವು ಸಾಮಾನ್ಯವಾಗಿ ಏನು ಜೂನ್ ತಿಂಗಳಲ್ಲಿ ಮಳೆ ಬರುತ್ತೆ, ಜೂನ್ನಿಂದ ಸೆಪ್ಟೆಂಬರ್ವರೆಗೂ ನಮಗೆ ಮುಂಗಾರು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅದನ್ನು ಇವಾಗ ಕ್ಲೈಮೇಟ್ ಶಿಫ್ಟ್ ಆಗಿದೆ ಸ್ವಲ್ಪ. ಏನು ಮುಂಗಾರಿನಲ್ಲಿ ಮಳೆಗಿಂತ ಪೂರ್ವ ಮುಂಗಾರಿನಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಳೆಯ ಪ್ರಮಾಣವನ್ನು ನಾವು ಜಾಸ್ತಿ ನೋಡ್ತಾ ಇದ್ವಿ. ಅದರಲ್ಲೂ ಕರ್ನಾಟಕದ ದಕ್ಷಿಣ ಕರ್ನಾಟಕ ದಕ್ಷಿಣದ ಒಳನಾಡು ಭಾಗಗಳಲ್ಲಿ ಈ ಪೂರ್ವ ಮುಂಗಾರಿನಲ್ಲಿ ಮಳೆಯನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಪೂರ್ವ ಮುಂಗಾರಿನಲ್ಲಿ ಬಂದಿರತಕ್ಕಂಥ ಮಳೆಯನ್ನು ಉಪಯೋಗ ಮಾಡಿಕೊಂಡು ನಾವು ಅನೇಕ ರೈತರು ನಾವು ಈ ಚಾಮರಾಜನಗರದಲ್ಲಿ ನೋಡ್ಬೋದು, ಹಾಸನದಲ್ಲಿ ನೋಡ್ಬೋದು, ಎಳ್ಳು ಬೆಳೆಯನ್ನು ನಾವು ಬೆಳೀತಾ ಇದ್ದಾರೆ. ತುಂಬ ಸಕ್ಸಸ್ಫುಲ್ ಆಗಿ ಎಳ್ಳು ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದರಲ್ಲೂ ಎಳ್ಳಿಗೆ ಹೆಚ್ಚಿನ ಒಂದು ಡಿಮ್ಯಾಂಡ್ ಕೂಡ ಇದೆ ಮಾರ್ಕೆಟಲ್ಲಿ. ಒಂದು ಕ್ವಿಂಟಾಲ್ಗೆ 8,000 ರಿಂದ 10,000 ಅಷ್ಟು, ಅಂದರೆ ಒಂದು ಕೆ ಜಿಗೆ ನಮಗೆ 80ರಿಂದ 100 ರೂಪಾಯಿಯಷ್ಟು. ಇನ್ನು ಮಾರ್ಕೆಟಲ್ಲಿ, ಸೂಪರ್ ಮಾರ್ಕೆಟಲ್ಲಿ 150 ರೂಪಾಯಿ ಕೆಜಿ, 200 ರೂಪಾಯಿ ಕೆಜಿ ಎಳ್ಳು, ತುಂಬ ಕ್ಲೀನ್ ಆಗಿರ್ತಕ್ಕಂಥ ಎಳ್ಳು ನಮಗೆ ಸಿಗುತ್ತೆ. ಎಳ್ಳು ಬೆಳೆದಂಥ ರೈತರು ಇಳುವರಿ ಕಡಿಮೆ ಇದ್ರೂ ಅದರ ಒಂದು ಬೆಲೆ ಜಾಸ್ತಿ ಇರೋದ್ರಿಂದ ಲಾಭದಾಯಕ ಅಂತಲೇ ಹೇಳ್ಬೋದಾಗತ್ತೆ. ಆದ್ರಿಂದ ಈ ಎಳ್ಳು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇವರು GKVK S1 ಅಂತ ಹೊಸ ತಳಿಯನ್ನ ಎಳ್ಳಿನಲ್ಲಿ ಅಭಿವೃದ್ಧಿ ಪಡಿಸಿ ರೈತ ಬಾಂಧವರಿಗೆ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ರೈತ ಬಾಂಧವರು ಈ ಒಂದು ಎಳ್ಳು ತಳಿಯನ್ನ, ಅದರಲ್ಲೂ ಇದು ಬಿಳಿ ಎಳ್ಳು ಆಗಿರತ್ತೆ, ಮತ್ತೆ ಕರಿ ಎಳ್ಳು ಅದು ಬೇಡ ಅನ್ನೋದು ಬೇಕಿಲ್ಲ, ಬಿಳಿ ಎಳ್ಳಿನ ತಳಿ ಇದು GKVK S1 ಅಂತ ಹೇಳಿ ಇದನ್ನ ಬಳಕೆ ಮಾಡಿಕೊಂಡು ನಾವು ಬಿತ್ತನೆ ಮಾಡಬಹುದಾಗತ್ತೆ.
ಎಳ್ಳನ್ನು ಬಿತ್ತನೆ ಮಾಡುವ ಮೊದಲು ಭೂಮಿಯನ್ನು ಆಳವಾಗಿ ಉಳುಮೆ ಮಾಡಿಕೊಂಡು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರವನ್ನು ಸೂಕ್ತ ಪ್ರಮಾಣದಲ್ಲಿ ಹಾಕಿ ನಂತರ ಎಳ್ಳನ್ನು ಬಿತ್ತನೆ ಮಾಡಿಕೊಳ್ಳಬೇಕು ಎನ್ನುವ ತಜ್ಞರು ಎಳ್ಳು ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
1 ಎಕರೆಗೆ ಬಿತ್ತನೆ ಬೀಜದ ಪ್ರಮಾಣ 1ರಿಂದ 2 kg ಅಷ್ಟು ನಮಗೆ ಬೇಕಾಗತ್ತೆ. ಸೊ ಅದನ್ನ ಎಳ್ಳನ್ನ ಬಿತ್ತನೆ ಮಾಡುವಾಗ ಸ್ವಲ್ಪ ಹುಷಾರಾಗಿ ಬಿತ್ತನೆ ಮಾಡಬೇಕು. ಯಾಕೆಂದ್ರೆ ಬೀಜದ ಗಾತ್ರ ಚಿಕ್ಕದಿರೋದ್ರಿಂದ ತುಂಬ ಹಗುರವಾಗಿ ಮೇಲೆ ಬಿತ್ತನೆ ಮಾಡಬೇಕು. ಅದರಲ್ಲೂ ಮರಳು ಅಥವಾ ಮಣ್ಣು, ನುಸಿ ಮಣ್ಣನ್ನು ಮಿಶ್ರಣ ಮಾಡಿ ಬಿತ್ತನೆ ಮಾಡೋದ್ರಿಂದ ಒಂದು ಉತ್ತಮ ಮೊಳಕೆಯ ಪ್ರಮಾಣವನ್ನು ನಾವು ನೋಡ್ಬೋದಾಗತ್ತೆ. ಸೊ ಹೀಗೆ ಪೂರ್ವ ಮುಂಗಾರಿನಲ್ಲಿ ಮಳೆ ನೀರು ಏನು ಮಳೆ ಬರುತ್ತೆ ಅದನ್ನು ಆಳವಾಗಿ ಇಂಗಿಸ್ಬೇಕು. ಫಸ್ಟು ನಾವು ಆಳವಾಗಿ ಉಳುಮೆ ಮಾಡಬೇಕು. ಸಾಕಷ್ಟು ಪ್ರಮಾಣದಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾಗತ್ತೆ. ಪ್ರತಿ ವರ್ಷ ಇಲ್ಲಾಂದ್ರೂ 2ರಿಂದ 3 ಬೆಳೆಗಳ ಆದ ನಂತರನಾದರೂ ನಾವು ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸೋದ್ರಿಂದ ಮಣ್ಣಿನ ಒಂದು ನೀರು ಹಿಡಿಯುವಂಥ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಅದೇ ರೀತಿ ನಮಗೆ ಹಸಿರು ಗೊಬ್ಬರ ಬೆಳೆಗಳಾಗಿರ್ತಕ್ಕಂಥ ಸೆಣಬಾಗಿರ್ಬೋದು, ಹೆಸರು ಆಗಿರ್ಬೋದು, ಉದ್ದು ಆಗಿರ್ಬೋದು, ಈ ರೀತಿ ಬೆಳೆಗಳನ್ನು ಬೆಳೆದು ನಾವು ಅದನ್ನು ಜಮೀನಲ್ಲಿ ಮುಗ್ಗೊಡೆಯೋದ್ರಿಂದನೂ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ಈ 2ರಿಂದ 3 ವರ್ಷಕ್ಕೊಂದ್ಸರಿ ಈ ರೀತಿ ಪ್ರಾಕ್ಟೀಸ್ನ ನಾವು ಮಾಡ್ಕೊಂಡಾಗ ಮಣ್ಣಿನ ಫಲವತ್ತತೆ, ಮಣ್ಣಿನ ಆರೋಗ್ಯವನ್ನು ನಾವು ಕಾಪಾಡ್ಬೋದು. ಹಾಗೆ ಮಣ್ಣಿನ ಒಂದು ಸಾಮರ್ಥ್ಯ ಏನಿರುತ್ತೆ, ನೀರು ಹಿಡಿಯೋ ಸಾಮರ್ಥ್ಯ ಚೆನ್ನಾಗಿತ್ತು ಅಂದವಾಗ ನಮ್ಗೆ ಸಾಮಾನ್ಯವಾಗಿ ಎಲ್ಲ ಬೆಳೆಗಳೂ ಚೆನ್ನಾಗಿ ಬರುತ್ತೆ. ಅದೇ ರೀತಿ ನಮಗೆ ಆಳವಾದ ಒಂದು ಉಳುಮೆ ಮಾಡ್ಕೊಂಡ್ವಿ. ಹಾಗೆ ಕಂಪಾರ್ಟ್ಮೆಂಟಲ್ ಬಂಡ್ ಅಂತ ಹೇಳ್ತೀವಿ, ಚೌಕಾಕಾರದ ಮಡಿಗಳು ಇತ್ತೀಚಿನ ರೈತರು ಅದರಲ್ಲೂ ಕಪ್ಪು ಮಣ್ಣಲ್ಲಿ ಬಹು ಹೆಚ್ಚಿನದಾಗಿ ಒಂದು ಬಳಕೆಯಲ್ಲಿ ಇರ್ತಕ್ಕಂಥ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ಒಂದು ಪದ್ಧತಿ ಇದು ಕಂಪಾರ್ಟ್ಮೆಂಟ್ ಚೌಕಾಕಾರದ ಮಡಿಗಳು. ನಾವು ಇತ್ತೀಚಿನ ದಿನಗಳಲ್ಲಿ ಕೆಂಪು ಮಣ್ಣಲ್ಲೂ ಕೂಡ ಅದನ್ನ ಎಷ್ಟು ಸಹಕಾರ ಆಗುತ್ತೆ ಅನ್ನೋದನ್ನ ನೋಡಿ ಅದ್ರ ಬಗ್ಗೆ ಸಂಶೋಧನೆ ನಡೆಸಿದ್ವಿ. ಈಗ 2 ವರ್ಷದ ಒಂದು ಸಂಶೋಧನಾ ಫಲಿತಾಂಶದ ಪ್ರಕಾರ ಕಂಪಾರ್ಟ್ಮೆಂಟಲ್ ಬಂಡ ಅಂದ್ರೆ ಚೌಕಾಕಾರದ ಮಡಿಗಳನ್ನ ಮಾಡಿ ಪೂರ್ವ ಮುಂಗಾರಿನಲ್ಲಿ 1 ಅಥವಾ 2 ಮಳೆ ನೀರನ್ನ ಅದರಲ್ಲಿ ನಿಲ್ಲಿಸಿ ಮಣ್ಣಿನಲ್ಲಿ ಇಂಗಿಸಿ ತದನಂತರದಲ್ಲಿ ಮೇ ತಿಂಗಳಲ್ಲಿ ನಮಗೆ ಬಿತ್ತನೆ ಮಾಡಿಕೊಂಡವಾಗ ಒಂದು ಒಳ್ಳೆ ಫಸಲನ್ನ ನಾವು ನಿರೀಕ್ಷಿಸ್ಬೋದು. ಅದೇ ರೀತಿ ನಾವು ಇಲ್ಲಿ ನೋಡ್ತಾ ಇದ್ದೀವಿ ಎಳ್ಳು ಬೆಳೆಯನ್ನ ಅದೇ ಒಂದು ಪದ್ಧತಿಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು. ಸೊ ಎಳ್ಳಿಗೆ ಮತ್ತೆ ಯಾವುದೇ ನೀರನ್ನ ನಾವು ಕೊಟ್ಟಿಲ್ಲ, ಅಂದ್ರೆ ಪೂರ್ವ ಮುಂಗಾರಲ್ಲಿ ಏನು ಬಂದಿರತಕ್ಕಂಥ ಮಳೆ ನೀರನ್ನ ಬಳಸ್ಕೊಂಡು ಬಿತ್ತನೆ ಮಾಡಿರ್ತಕ್ಕಂಥದ್ದು. 1 ಎಕರೆಗೆ 1ರಿಂದ 2 kg ಬೀಜವನ್ನ ಬಿತ್ತನೆ ಮಾಡಿರೋದು. ಅದು ಬಿತ್ತನೆ ಸಮಯದಲ್ಲಿ ನಮಗೆ ನುಸಿ ಮಣ್ಣು ಅಥವಾ ಮರಳನ್ನ ಮಿಶ್ರಣ ಮಾಡಿ ಬಿತ್ತನೆ ಮಾಡಿದ್ರೆ ಬೀಜ ಪ್ರಮಾಣ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತೀವಿ. ಅದೇ ರೀತಿ ರಾಸಾಯನಿಕ ಗೊಬ್ಬರವನ್ನ ನಾವು ಎಳ್ಳಿಗೆ ನೋಡ್ತು ಅಂತಂದ್ರೆ 1 ಎಕರೆಗೆ 15 kg ಸಾರಜನಕ, 10 kg ರಂಜಕ, 10 kg potash ಒದಗಿಸ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳು ಯೂರಿಯಾ, DAP, MOP ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ನಾವು ಬಳಕೆ ಮಾಡಿ ಬಿತ್ತನೆ ಮಾಡಬೇಕು. ಬಿತ್ತನೆ ಸಮಯದಲ್ಲಿ ಈ ರಾಸಾಯನಿಕ ಗೊಬ್ಬರಗಳನ್ನು ಹಾಕಬೇಕು. ಸೊ ಬಿತ್ತನೆಗೆ ಮುಂಚೆ ನಮ್ಗೆ ಏನಾದರೂ ಸಾವಯವ ಗೊಬ್ಬರ ನಮ್ಮಲ್ಲೇ ಸಿಕ್ತು ಅಂತಂದ್ರೆ ಬಿತ್ತನೆಗೆ ಒಂದು 10ರಿಂದ 15 ದಿನಕ್ಕೆ ಮುಂಚೆ ನಾವು ಹಾಕಿ ಮಣ್ಣಲ್ಲಿ ಮಗುಚಿ ಅದನ್ನ ಆದಷ್ಟು ಮಣ್ಣನ್ನು ಹದ ಮಾಡೋದು ಮುಖ್ಯ. ತದನಂತರದಲ್ಲಿ ಭೂಮಿಯನ್ನು ಸಿದ್ಧತೆ ಮಾಡಿಕೊಂಡು ತದನಂತರ ಬಿತ್ತನೆ ಮಾಡಬೇಕಾಗತ್ತೆ. ಹೀಗೆ ಎಳ್ಳನ್ನು ನಾವು ಬಿತ್ತನೆ ಮಾಡಬೇಕಾದ್ರೆ ನಾವು 45 ಸೆಂಟಿಮೀಟರ್ ಸಾಲಿನಲ್ಲಿ ನಾವು ಬಿತ್ತನೆ ಮಾಡ್ತೀವಿ, ಸಾಲಿಗೆ ಬಿತ್ತನೆ ಮಾಡ್ತೀವಿ. ತದನಂತರ ಏನಾದರೂ ಸಸ್ಯ ಸಂಖ್ಯೆ ಜಾಸ್ತಿ ಆಯಿತು ಅಂತಂದರೆ ಕಳೆ ನಿಯಂತ್ರಣ ಸಮಯದಲ್ಲಿ ನಾವು ಎಳ್ಳಿನ ಸಸ್ಯ ಸಂಖ್ಯೆಗಳನ್ನು ಕೂಡ ಕಡಿಮೆ ಮಾಡ್ಕೋಬಹುದಾಗತ್ತೆ. ಸೊ 90ರಿಂದ 95 ದಿನದಲ್ಲಿ, ಅದರಲ್ಲೂ ಈ ಒಂದು ತಳಿ ಏನಿದೆ ಅದು 95 ದಿನಕ್ಕೆ ನಮಗೆ ಕಟಾವಿಗೆ ಸಿದ್ಧ ಆಗುತ್ತೆ.
ಈ ಬೆಳೆಗೆ ರೋಗ ಕೀಟದ ಬಾಧೆ ಕಡಿಮೆ ಇದ್ದರೂ ಮುಂಜಾಗ್ರತಾ ಕ್ರಮವಾಗಿ ತಜ್ಞರು ಶಿಫಾರಸು ಮಾಡಿದ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕವನ್ನು ಸಿಂಪಡಿಸುವುದು ಸೂಕ್ತ.
ಸೆಸಾಮಮ್ ಪಿಲ್ಲೋಡಿ ಅಂತ ಬರುತ್ತೆ, ಎಳ್ಳಿಗೆ ಒಂದು ಪಿಲ್ಲೋಡಿ ಅಂತ ಬರುತ್ತೆ. ಅಲ್ಲಿ ಅದು ನಮಗೆ ಬೇರೆ ಕೀಟಗಳನ್ನು ನಿಯಂತ್ರಣ ಮಾಡಿದ್ರೆ, ವೈಟ್ ಫ್ಲೈ ಈ ಥರದ್ದು ನಿಯಂತ್ರಣ ಮಾಡಿದವಾಗ ಸೆಸಾಮಮ್ ಪಿಲ್ಲೋಡಿ ಅನ್ನೋ ಒಂದು ರೋಗ ಕಡಿಮೆ ಆಗುತ್ತೆ. ಸೊ ಅದರಲ್ಲೂ ಈ ಒಂದು ತಳಿನಲ್ಲಿ ಹೆಚ್ಚಿನದಾಗಿ ನಾವು ನೋಡಿಲ್ಲ. ಇನ್ನೊಂದು ಮುಖ್ಯ ಅಂತಂದರೆ ಈ ವೆದರ್ ತುಂಬ ಕೂಲ್ ಆಗಿದ್ದವಾಗ ನಮಗೆ ಬೂದಿ ರೋಗ ಅಂತಲೂ ಬರುತ್ತೆ. ಅದನ್ನು ನಾವು ವೆಟಬಲ್ ಸಲ್ಫರ್ನ ಸಿಂಪರಣೆ ಮಾಡಿ ನಿವಾರಣೆ ಮಾಡ್ಬೋದಾಗತ್ತೆ. ಅದು ತುಂಬ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥ ರೋಗ ಅದು. ನಮಗೆ ಡ್ರೈಲ್ಯಾಂಡಲ್ಲೇ ನಾವೇ ಡೆವಲಪ್ ಮಾಡಿರ್ತಕ್ಕಂಥ ಒಂದು ಹ್ಯಾಂಡ್ ವೀಡರ್ ಅಂತ ಇದೆ. ಚಿಕ್ಕದಾಗಿ ಒಬ್ಬ ಮನುಷ್ಯ ಅಥವಾ ಇಬ್ಬರು ಮನುಷ್ಯರು ಒಬ್ಬರು ಮುಂದೆ ತಳ್ಕೊಂಡು ಒಬ್ಬರು ಅದ್ರ ಮುಂದೆ ಎಳ್ಕೊಂಡು ಹೋಗಿ ಕಳೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು. ಈ ಒಂದು ಯಂತ್ರವನ್ನು ನಾವು ಹ್ಯಾಂಡ್ ವೀಡರ್ ಅಂತ ಹೇಳ್ತೀವಿ, ಕೈಗಳೇ ಉಪಕರಣ ಅಂತ ಹೇಳಿ. ಇದನ್ನ ಬಳಕೆ ಮಾಡಿಕೊಂಡು ಒಂದು ಸರಿ ಅಂತರ ಬೇಸಾಯ ಮಾಡೋದು 20ರಿಂದ 25 ದಿನಕ್ಕೆ ನಾವು ಒಂದು ಸರಿ ಅದನ್ನ ಎರಡು ಸಾಲುಗಳ ಮಧ್ಯೆ ನಾವು ಪಾಸ್ ಮಾಡ್ತು ಅಂದರೆ ಇದ್ದಂಥ ಕಳೆಗಳೆಲ್ಲ ನಿಯಂತ್ರಣ ಆಗುತ್ತೆ. ಇನ್ನು ಇದಕ್ಕೆ ಯಾವುದೇ ರೀತಿಯ ಮೇಲ್ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ. ಹಾಗೆ ಇಳುವರಿ ಅಂತಂದರೆ ಹೆಚ್ಚಿನದಾಗಿ ಇದು ಎಳ್ಳು ತುಂಬ ಹಗುರವಾದ ಒಂದು ಬೀಜ. ಸೊ ಇಳುವರಿ ಜಾಸ್ತಿ ಏನು ಬರೋದಿಲ್ಲ. ಹೆಚ್ಚಿನದಾಗಿ ನಮ್ಗೆ ಒಂದು ಎಕರೆಗೆ 1ರಿಂದ 2 ಕ್ವಿಂಟಲ್ ಅಷ್ಟು ಇಳುವರಿಯನ್ನು ನಾವು ನೋಡ್ಬೋದು. ಸೊ ತುಂಬ ಚೆನ್ನಾಗಿ ಕಳೆಗಳನ್ನು ನಿವಾರಣೆ ಮಾಡ್ತು ಅಂದರೆ 2.5ರಿಂದ 3 ಕ್ವಿಂಟಾಲ್ನ ತೆಗೆದಿರ್ತಕ್ಕಂಥ ರೈತರನ್ನು ನಾವು ನೋಡಿದ್ದೀವಿ.
ಎಳ್ಳು ಬೆಳೆಯನ್ನು ಬೆಳೆಯಲು ಇಚ್ಛಿಸುವ ರೈತ ಬಾಂಧವರು ನಮ್ಮ ಪ್ರದೇಶಕ್ಕೆ ಸರಿಹೊಂದುವ ಸೂಕ್ತ ತಳಿಯನ್ನು ಆಯ್ಕೆ ಮಾಡಿಕೊಂಡು ತಜ್ಞರು ತಿಳಿಸಿರುವ ಎಲ್ಲ ಬೇಸಾಯ ಕ್ರಮಗಳನ್ನು ತಪ್ಪದೆ ಅನುಸರಿಸಿದ್ದೇ ಆದಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ.
ಕೃಷಿಯನ್ನೇ ತಮ್ಮ ಜೀವನದ ಅವಿಭಾಜ್ಯ ಅಂಗ ಎಂದು ಭಾವಿಸಿ ಅದನ್ನು ತಮ್ಮ ಕುಟುಂಬದೊಂದಿಗೆ ಅಳವಡಿಸಿಕೊಂಡು ಯಶಸ್ಸು ಕಂಡವರು ತುಂಬಾ ವಿರಳ. ಅಂತಹವರಲ್ಲಿ ಒಬ್ಬರು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಅಥರ್ಗಾದ ಪ್ರಗತಿಪರ ಕೃಷಿಕರಾದ ಗುರುನಾಥ್ ಕೆ. ತಮ್ಮ ಸ್ವಂತ ಅನುಭವಗಳೊಂದಿಗೆ ಕೃಷಿಯಲ್ಲಿ ಹಲವಾರು ವಿನೂತನ ಪ್ರಯೋಗಗಳನ್ನು ಮಾಡುತ್ತಾ ಅತಿ ಕಡಿಮೆ ವೆಚ್ಚದಲ್ಲಿ ಸೀತಾಫಲ ಬೆಳೆಯನ್ನು ಬೆಳೆದು ಉತ್ತಮ ಲಾಭವನ್ನು ಗಳಿಸುವುದರ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ತಾವು ಅನುಸರಿಸುತ್ತಿರುವ ಬೇಸಾಯ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಇಲ್ಲಿ ನಮ್ಮ ಟೋಟಲ್ ಆಗಿರ್ತಕ್ಕಂಥದ್ದು 35 ಎಕರೆ ಜಮೀನು, ನೀರಾವರಿ ಏರಿಯಾ ಇರ್ತಕ್ಕಂಥದ್ದು. ಅದರಲ್ಲಿ ಒಂದು 20-25 ಎಕರೆಯಲ್ಲಿ ನಾವು ಸೀತಾಫಲ ಬೆಳೆಯನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಸೀತಾಫಲದಲ್ಲೇ ಇದು ಗೋಲ್ಡನ್ ಎನ್ನುವಂಥ ಒಂದು ವೆರೈಟಿ. ಅದನ್ನು ನಾವು ನಮ್ಮಲ್ಲಿ ನೀರಿನ ಒಂದು ಕೊರತೆ ಇರುವುದರಿಂದಾಗಿ ಈ ಬೆಳೆಯನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ನಾವು ಟೋಟಲ್ ಆಗಿ ಒಂದು 25ರಿಂದ 28 ಎಕರೆಯಲ್ಲಿ ಈ ಪೂರ್ಣ ಪ್ರಮಾಣದಲ್ಲಿ ಗೋಲ್ಡನ್ ಎನ್ನುವಂಥ ಒಂದು ಸೀತಾಫಲ ಬೆಳೆಯನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥದ್ದು. 16x8ರಲ್ಲಿ, ಅಂದ್ರೆ ಸಾಲಿನಿಂದ ಸಾಲಿಗೆ 16 ಫೂಟ್ ಬರಬೇಕು, ಸಸಿಯಿಂದ ಸಸಿಗೆ 8 ಫೂಟ್ ಇರಬೇಕು. ಇದು ಒಂದು ಎಕರೆದೊಳಗೆ 360ರಿಂದ 380 ಸಸಿಗಳನ್ನು ಕೂಡಿಸ್ಕೋಬೋದು. ಇದು ಮೂರನೇ ವರ್ಷಕ್ಕೆ ತನ್ನ ಫಸಲನ್ನು ನೀಡ್ಲಿಕ್ಕೆ ಪ್ರಾರಂಭ ಮಾಡ್ತದ. ಎಷ್ಟು ಫಸಲು ಕೊಡ್ತದಪ್ಪ ಅಂತಂದ್ರೆ ನನ್ನ ಒಂದು ನಿರೀಕ್ಷೆ ಪ್ರಕಾರ ಸ್ಟಾರ್ಟಿಂಗಲ್ಲಿ ಒಂದು 5ರಿಂದ 8 kg ತನಕ ಬರ್ಬೋದು. ಆ 5ರಿಂದ 8 kgಯಲ್ಲಿ ನಮಗೇನಪ್ಪ ಅಂತಂದ್ರೆ ಏನು ಬಂದಿಲ್ಲ ಅಂತಂದ್ರು ಆನ್ ಇನ್ ಎವರೇಜ್ ಒಂದು 85ರಿಂದ 90 ರೂಪಾಯಿ ಮಾರ್ಕೆಟ್ ರೇಟ್ ಸಿಕ್ಕಿರ್ತಕ್ಕಂಥದ್ದು. ಅಲ್ಲಿ ಅವಾಗ ಒಂದು ಸಸಿಯಿಂದ ನಮ್ಗೆ ಏನೂ ಬಂದಿಲ್ಲ ಅಂತಂದ್ರು 500ರಿಂದ 800 ರೂಪಾಯಿ ತನಕ ವರ್ತ್ ಆಗಿರ್ತಕ್ಕಂಥದ್ದು. ಇದು ಪ್ರಾರಂಭದ ಹಂತದಲ್ಲಿ. ನಂತರ ಗಿಡದ ಬೆಳವಣಿಗೆ ಆದಂಗೆ ಅದರ ಇಳುವರಿಯಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಇಲ್ಲಿ ನಾವು 6 ತಿಂಗಳ ಇದರಲ್ಲಿ ಕಷ್ಟಪಟ್ಟು ಕಮ್ಸೆ ಕಮ್ ಏನಿಲ್ಲ ಅಂದ್ರೂ 1ರಿಂದ 1.20, 1.60, 1.80 ತನಕ ಈ ರೀತಿ ನಾವು ಆದಾಯ ಪಡ್ಕೊಳ್ಳೋಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು.
ಗೋಲ್ಡನ್, ಬಾಲಾನಗರಿ ಮತ್ತು ಹನುಮಾನ್ ಫಲ್ ಎನ್ನುವ ಮೂರು ಬಗೆಯ ಸೀತಾಫಲ ಹಣ್ಣಿನ ತಳಿಗಳನ್ನು ಬೆಳೆದುಕೊಂಡಿದ್ದೇನೆ ಎನ್ನುವ ಗುರುನಾಥ ಅವರು ಹನಿ ನೀರಾವರಿ ಪದ್ಧತಿಯ ಮೂಲಕ ಬೆಳೆಗೆ ನೀರನ್ನು ಪೂರೈಸುತ್ತಿದ್ದಾರೆ. ರೋಗಕೀಟಗಳ ನಿರ್ವಹಣೆಗೆ ಸೂಕ್ತ ಔಷಧೋಪಚಾರವನ್ನು ಕೈಗೊಳ್ಳುತ್ತಿರುವ ಇವರು ತಾವು ಬೆಳೆದಿರುವ ಸೀತಾಫಲ ಹಣ್ಣುಗಳನ್ನು ಬೆಂಗಳೂರಿನ ಮಾರುಕಟ್ಟೆಗೆ ಕಳುಹಿಸಿ ಉತ್ತಮ ಲಾಭವನ್ನು ಗಳಿಸುತ್ತಾ ನೆಮ್ಮದಿಯ ಕೃಷಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ನಾವು ಮೇಲ್ನೈನ ಅಂದ್ರೆ ಏನು ಮೈಕ್ರೋಟ್ಯೂಬ್ ಸಿಸ್ಟಮ್ ಅಲ್ಲಿ ನಾವು ಡ್ರಿಪ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಮೂರನೇ ವರ್ಷಕ್ಕೆ ತನ್ನ ಫಸಲನ್ನ ಕೊಡ್ಲಿಕ್ಕೆ ನಮಗೆ ಪ್ರಾರಂಭ ಆಗ್ತದೆ. ವಿಶೇಷವಾಗಿರ್ತಕ್ಕಂಥ ಒಂದು ರೋಗ ಅಂತಂದ್ರೆ ಅದೇ ಮಿಲಿಬಗ್ ಅಂತೇಳಿ ಬರ್ತಕ್ಕಂಥದ್ದು. ಕಾಯಿ ಮ್ಯಾಗ ಬೆಳಗ್ ಬರ್ತಿರ್ತದ ಆ ಮಿಲಿಬಗ್ ಅನ್ನುವಂಥದ್ದು. ಅದನ್ನು ನಾವು ಆ ಒಂದು ನಿಯಂತ್ರಣದೊಳಗೆ ತಗೊಂಡ್ರ ಬೆಳೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಒಂದು 360ರಿಂದ 380 ಸಸಿ ಕೂತಾಗ ಅಲ್ಲಿ ಕಮ್ಸೆ ಕಮ್ ಏನಿಲ್ಲ ಅಂತಂದ್ರೂ ಒಂದು 60ರಿಂದ 80 ಸಾವಿರ ರೂಪಾಯಿ ನಾವು ಖರ್ಚಿನ ಒಂದು ವ್ಯವಸ್ಥೆ ಮಾಡ್ಕೊಂಡಾಗ 1,80,000ರಿಂದ 2,20,000 ರೂಪಾಯಿ ತನಕ ನಮಗೆ ಒಂದು ಆದಾಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅದ. ಈ ಸದ್ಯಕ್ಕೆ ನಾನು ಒಂದು 25ರಿಂದ 28 ಎಕರೆದೊಳಗೆ ಏನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೆವು, ಅದರಲ್ಲಿ ಟೋಟಲ್ ಆಗಿ ನಾವು 70ರಿಂದ 80 ತನ, 70 ಲಕ್ಷದಿಂದ 80 ಲಕ್ಷ ತನಕ ನಾವು ಆದಾಯ ಪಡ್ಕೊಳ್ತಕ್ಕಂಥದ್ದು. ಇನ್ನು ಅದರ ಖರ್ಚನ್ನು ಕಳ್ಕೊಂಡ್ರೆ ನಮಗೆ ಒಂದು 50ರಿಂದ 60 ಲಕ್ಷ ತನಕ ನಮಗೆ ನಿವ್ವಳ ಆದಾಯ ಅನ್ನುವಂಥದ್ದು ಬರ್ತದೆ. ಈ ಇಡೀ ಹೊಲಕ್ಕೆ ನಾವೊಂದು ಕೃಷಿ ಹೊಂಡವನ್ನು ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದು. ಅದು ಕೃಷಿ ಹೊಂಡ ಹೆಂಗಪ್ಪ ಅಂತಂದ್ರೆ 265 ಉದ್ದ, 255 ಅಗಲ, ಟೋಟಲ್ ಒಂದು 35 ಫೂಟ್ ಡೀಪ್ ಇರ್ತಕ್ಕಂಥದ್ದು. ಅಲ್ಲಿ ನಾವು ಒಂದ್ಸಲ ಆ ಒಂದು ಕೃಷಿ ಹೊಂಡವನ್ನು ಪೂರ್ಣ ಪ್ರಮಾಣದೊಳಗೆ ನಾವು ತುಂಬಿಕೊಂಡೇವತ್ತಂದ್ರೆ ಇಡೀ ನಮ್ಮ ಜಮೀನಿಗೆ ಪೂರ್ಣ ಪ್ರಮಾಣದಲ್ಲಿ ನೀರಿನ ಒಂದು ಪೂರೈಕೆ ಆಗ್ತಕ್ಕಂಥದ್ದು. ಆ ವೆಹಿಕಲ್ಗೆ ನಾವು ಮಟೀರಿಯಲ್ನ ತುಂಬಿ ಕಳಿಸಿದಾಗ ಅಲ್ಲಿ ಬೆಂಗಳೂರು APMCಗೆ ಹಾಕಿದಾಗ APMC ಅಲ್ಲಿ ಒಂದು ವ್ಯಾಪಾರದ ವ್ಯವಸ್ಥೆ, ಏನು ಒಂದು ಕಮಿಷನ್ ಏಜೆಂಟರ್ ಕಡೆ ನಾವು ಕಳಿಸಿದಾಗ ಅಲ್ಲಿ ವ್ಯಾಪಾರದ ವ್ಯವಸ್ಥೆ ಇರ್ತಕ್ಕಂಥದ್ದು. ಹಾಪ್ಕಾಮ್ಸಿಗೆ ನಾವು ಸಪ್ಲೈ ಕೊಟ್ಟಿರ್ತಕ್ಕಂಥದ್ದು. ಹಾಪ್ಕಾಮ್ಸಲ್ಲಿ ನಮಗೆ ಒಳ್ಳೆ ರೇಟನ್ನು ವ್ಯವಸ್ಥೆ ಮಾಡಿಕೊಟ್ರು. ಇವತ್ತು ಕಟ್ ಆಗಿರ್ತಕ್ಕಂಥ ಹಣ್ಣು ನಾಳೆ ಏನು ಕಸ್ಟಮರ್ ರಿಟೇಲ್ ಕೌಂಟ್ರಿಗೆ ಹೋಗಿ ತಲುಪ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರ್ತಕ್ಕಂಥದ್ದು. ಇದನ್ನ ಎಲ್ಲ ರೈತರು ಇನ್ನುಳಿದಂಥ ಒಂದು ತೋಟಗಾರಿಕಾ ಬೆಳೆಗಳ ಜೊತೆ ಜೊತೆಗೇನೆ ತಮ್ಮ ತೋಟಗಳಲ್ಲಿ ಕಡಿಮೆ ನೀರಿನಲ್ಲಿ ಇದನ್ನು ಕೂಡ ಬೆಳೆಸ್ಕೊಂಡು ಒಳ್ಳೆಯ ಆದಾಯವನ್ನು ಪಡ್ಕೊಳ್ಳೋಕೆ ಸಾಧ್ಯ ಅದ.